ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಏನಿದು ಗ್ರೇಪ್ಸ್ ಅಂದ್ಕೊಂಡಿದ್ದೀರಾ? ತುಂಬ ತಂಪು ಅಂತ ಹೇಳಿ ತಂದಿದ್ದು, ತಂದರೆ ತುಂಬ ಹುಳಿ ಇದೆ. ಏನು ಮಾಡೋದು ಗೊತ್ತಾಗಲಿಲ್ಲ. ತಿನ್ನೋಕ್ಕೂ ಆಗಲ್ಲ, ಬಿಸಾಕೋಕ್ಕೂ ಮನಸ್ಸಿಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ಯೂಸ್ ಆಗಲೇಬೇಕು. ಇವಾಗ ಚೆನ್ನಾಗಿ ಉಪ್ಪಾಕಿ ತೊಳ್ಕೊಳ್ಬೇಕು. ರೋಡ್ ಸೈಡ್ ಧೂಳೆಲ್ಲ ಕೂತಿರುತ್ತೆ. ಚೆನ್ನಾಗಿ 2-3 ಸರ್ತಿ ವಾಶ್ ಮಾಡ್ಕೊಂಡಿದ್ದೀನಿ. ವೈಟ್ ಗ್ರೇಪ್ಸ್ ಆಗಿದ್ದರೆ ಸಿಹಿಗೊಜ್ಜು ಮಾಡ್ಬೋದಿತ್ತು. ಬ್ಲ್ಯಾಕ್ ಗ್ರೇಪ್ಸಲ್ಲಿ ಅಷ್ಟು ಚೆನ್ನಾಗಿ ಆಗಲ್ಲ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿ ಹೋಮ್ ಮೇಡ್ ವೈನ್ ಮಾಡೋಣ ಅನ್ನಿಸ್ತು. ಚೆನ್ನಾಗಿ ತೊಳೆದಿರೋ ಗ್ರೇಪ್ಸ್ನ ಗ್ಲಾಸ್ ಬಾಟ್ಲಿಗೆ ಹಾಕಿಟ್ಟಿದ್ದೀನಿ. ಅದಕ್ಕೆ ಅರ್ಧ ಕೆ ಜಿಯಷ್ಟು ಗ್ರೇಪ್ಸ್, 1 kg ಅಷ್ಟಿದೆ, ಅರ್ಧ ಕೆ ಜಿಯಷ್ಟು ಶುಗರ್ ಹಾಕಿದ್ದೀನಿ. ನಂತರ ಫರ್ಮೆಂಟೇಷನ್ನಿಗೆ ಒಂದು ಹಿಡಿ ಅಕ್ಕಿ ಚೆನ್ನಾಗಿ ತೊಳೆದು ಹಾಕಿದ್ದೀನಿ. ಸಪೋಸ್ ಅಕ್ಕಿ ಜೊತೆಗೆ ಗೋಧಿನೂ ಒಂದು ಹಿಡಿ ಹಾಕ್ಬೋದು. ಗೋಧಿ ಇರಲಿಲ್ಲ, ಹಾಗಾಗಿ ಅಕ್ಕಿ ಒಂದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಇದ್ದರೆ ಅಕ್ಕಿ ಅರ್ಧ, ಗೋಧಿ ಅರ್ಧ ಹಾಕ್ಕೊಳ್ಬೋದು. ಇಷ್ಟೇ ಇದಕ್ಕೆ ಹಾಕಬೇಕಾಗಿದ್ದು. ಮತ್ತು ಇವಾಗ ನೀರು ಎಷ್ಟು ಹಾಕಬೇಕಂದ್ರೆ ಗ್ರೇಪ್ಸ್ ಮುಳುಗಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು ನೋಡಿ, ಈ ರೀತಿ ಹಾಕ್ಕೊಳ್ಳೋದು. ಮತ್ತು ಇವಾಗ ಒಂದು ಸರಿ ಎಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಟೈಟಾಗಿ ಮುಚ್ಚಳ ಮುಚ್ಚಿಟ್ಬಿಡೋದಷ್ಟೇ. ಈ ಬ್ಲ್ಯಾಕ್ ಗ್ರೇಪ್ಸಲ್ಲಿ ಹುಳಿ ಗ್ರೇಪ್ಸು ಇರುತ್ತೆ, ಸಿಹಿ ಗ್ರೇಪ್ಸು ಇರುತ್ತೆ. ಇದು ತುಂಬ ಹುಳಿ ಅಲ್ವಾ, ಅದಕ್ಕೆ ಈ ಡಿಸಿಷನ್ ತೊಗೊಂಡಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಮರಿಬೇಡಿ. ಸೀಸನ್ನಲ್ಲಿ ಈ ರೀತಿ ಸಿರಪ್ ಮಾಡಿಟ್ಕೊಂಡ್ರೆ ನಾವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಕಾಲು ಲೋಟ ಸಿರಪ್ ಹಾಕ್ಕೊಂಡು ಮತ್ತು ನೀರು ಹಾಕ್ಕೊಂಡು ಕುಡಿದ್ರೂ ಆಗುತ್ತೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೇಗೆ ಇರಲಿ. ವಿಡಿಯೋ ನೋಡಿ. ½ kg white grapes ತೊಗೊಂಡಿದ್ದೀನಿ. ಇದು ಸೋನಾ ಗ್ರೇಪ್ಸ್ ಅಂತ ಹೇಳ್ತಾರೆ. ಇದನ್ನು ಇವಾಗ ಸ್ವಲ್ಪ ವೈನಿಗೆ ನೆನೆ ಹಾಕ್ತೀನಿ. ಚೆನ್ನಾಗಿ ತೊಳ್ಕೊಬೇಕು. ಲಾಸ್ಟ್ ಇಯರ್ ವೈಟ್ ಗ್ರೇಪ್ಸಲ್ಲಿ ವೈನ್ ಮಾಡಿದ್ದೆ, ಅದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು. ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ನಾನು ಇವಾಗ ಈ ಸ್ವಲ್ಪ ಅರ್ಧ ಕೆಜಿ ಗ್ರೇಪ್ಸ್ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ವೈಟ್ ಗ್ರೇಪ್ಸು ಲಾಸ್ಟ್ ಇಯರ್ದದು ಏನೂ ಆಗಿಲ್ಲ, ಚೆನ್ನಾಗೇ ಇದೆ. ಸ್ವಲ್ಪ ಇವಾಗ ಈ ಗ್ರೇಪ್ಸಿಗೆ ನಾನು ಶುಗರ್ ಹಾಕಲ್ಲ, ಬರೀ ಹಾಗೇ ಗೋಧಿ ಮತ್ತು ಅಕ್ಕಿ ತೊಳೆದು ನೆನೆ ಹಾಕ್ತೀನಿ. ಇದು ನೋಡಿ 22 ಡೇಸ್ ಜಾಸ್ತಿ, 25 ಡೇಸ್ ಆಯಿತು ಹಾಕಿಟ್ಟು. ತೊಳೆದಿರೋ ವೈಟ್ ಗ್ರೇಪ್ಸ್ನೆಲ್ಲ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ.
ಈ ಗ್ರೇಪ್ಸಿಗೆ ಇವಾಗ ಅಕ್ಕಿ ಮತ್ತು ಗೋಧಿ ಅರ್ಧ ಅರ್ಧ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬಾಟ್ಲಿಗೆ ಹಾಕಿದ್ರೆ ಆಯಿತು. ಅಕ್ಕಿ ಮತ್ತು ಗೋಧಿ ತೊಳ್ಕೊಂಡು ತರ್ತೀನಿ. ತೊಳೆದಾಗಿದೆ. ಇದನ್ನು ಬಾಟ್ಲಿಗೆ ಹಾಕ್ಕೊಳ್ಳೋಣ. ಬಾಟಲಿಗೆ ಹಾಕ್ಕೊಂಡಾಗಿದೆ. ಇದಕ್ಕೆ ಇವಾಗ ಗ್ರೇಪ್ಸ್ ಮುಳುಗೋವರೆಗೂ ನೀರು ಹಾಕ್ಕೊಳ್ಬೇಕು. ಆಯಿತು. ಇದಕ್ಕೆ ಇಷ್ಟೇ ಆ್ಯಡ್ ಮಾಡೋದು. ಮತ್ತು ಚೆನ್ನಾಗಿ ಏರ್ ಟೈಟ್ ಮಾಡಿ ಇಡಬೇಕು. ಒಂದು ಸರಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಸಿ ಏರ್ ಟೈಟ್ ಮಾಡಿ ಇಟ್ಬಿಡೋದು. 2-3 ದಿವಸಕ್ಕೊಂದು ಸರ್ತಿ ಇದನ್ನು ವುಡನ್ ಸ್ಪೂನಲ್ಲಿ ಕಲಿಸ್ತಾ ಇರಬೇಕು. ನೊರೆ ಬರ್ತಾ ಇರುತ್ತೆ. ನೊರೆ ಬರ್ತಾ ಇದ್ದರೆ ಇದು ಫ್ರೆಶ್ ಆಗಿದೆ ಅಂತಲೇ ಅರ್ಥ. ನೊರೆ ಬಂದಿಲ್ಲ ಅಂದರೆ ಹಾಳಾಗಿದೆ ಅಂತ ಅರ್ಥ. 2-3 ದಿವಸಕ್ಕೊಂದ್ಸರಿ ವುಡನ್ ಸ್ಪೂನಲ್ಲಿ ಡ್ರೈ ಇರಬೇಕು, ಅದರಲ್ಲಿ ಕಲಿಸ್ಕೊತಾ ಇರಬೇಕು. ಇಷ್ಟೇ ಇದು ಮಾಡೋ ಮೆಥಡ್. ಒಂದು ಇದನ್ನು ಹೀಗೆ ಇಟ್ಬಿಡೋದು. 22 ದಿವಸ ಇಡಬೇಕು. 22 ದಿವಸಕ್ಕೆ ಇದು ಕರೆಕ್ಟ್ ಆಗುತ್ತೆ. ಆಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳೋದು. ಮೊದಲೇ ಮಾಡಿಟ್ಕೊಂಡಿರೋದನ್ನು ಫಿಲ್ಟ್ರ್ ಮಾಡಾಗಿದೆ. ಇದು ವೇಸ್ಟ್ ಪ್ರಾಡಕ್ಟ್, ಇದನ್ನು ಬಿಸಾಕಬೇಕು. ಇದನ್ನು ಎರಡನೇ ಸರ್ತಿ ಏನಾದರೂ ಜ್ಯೂಸ್ ತೆಗೆಯೋಣ ಅಂತ ಹೋದರೆ ಕಹಿ ಅಂಶ ಬರುತ್ತೆ, ಜ್ಯೂಸ್ ಎಲ್ಲ ಹಾಳಾಗುತ್ತೆ. ಅದಕ್ಕೆ ಇದನ್ನ ಯೂಸ್ ಮಾಡಬಾರ್ದು, ಉಪಯೋಗಿಸ್ಬಾರ್ದು. ನೋಡಿ, ವೈನ್ ಅಂದರೆ ಹೀಗೇ ರೆಡಿಯಾಗಿದೆ. ವೈನ್ ಕಲರ್ ಅಂದರೆ ಇದೇನೆ ನೋಡಿ, ಏನು ಸೂಪರ್ ಕಲರ್, ಎಲ್ಲರೂ ಇಷ್ಟಪಡೋ ಕಲರ್ ಇದು. ಇದನ್ನು ಇವಾಗ ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿಡಬೇಕು. ಈ ಸಿರಪ್ ಎಷ್ಟು ಟೈಮ್ ಬೇಕಾದರೂ ಇರುತ್ತೆ. ಹಿಂದ್ಗಡೆ ಇದೆ ಅಲ್ವಾ ವೈಟ್ ವೈನ್, ಅದು ಲಾಸ್ಟ್ ಇಯರ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೂ ಏನೂ ಆಗಲ್ಲ. 1 ಇಯರ್ ಆಯಿತು ನೋಡಿ ಎಷ್ಟು ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. 2 ಸರ್ತಿ ಫಿಲ್ಟ್ರ್ ಮಾಡಿದ್ದೀನಿ, ಆದರೂ ಕೆಳಗಡೆ ಸ್ವಲ್ಪ ಅದು ಏನು ಹೇಳ್ತಾರೆ ಅದನ್ನೇ ಮಡ್ಡಿ ನಿಂತಿದೆ. ಅಕ್ಕಿ ಕಲರ್ ಕೂಡ ಚೇಂಜ್ ಆಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಪರ್ಪಲ್ ಕಲರ್ ಬಂದಿದೆ ಅದು. ಇದನ್ನು ಗಿಡದ ಬುಡಕ್ಕೆ ಹಾಕ್ತೀನಿ, ವೇಸ್ಟ್ ಮಾಡಲ್ಲ. ಇವಾಗ ಬಾಟ್ಲಿಗೆ ಹಾಕಿಡಬೇಕು. ಒಂದು ವರ್ಷ ಬಿಟ್ಟರು ಅದು ಇರೋವರೆಗೂ ಏನೂ ಹಾಳಾಗಲ್ಲ. ಈ ರೀತಿ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು. ಇದು ಒಂದು ಒಳ್ಳೆ ಮೆಥಡ್ ಆಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಬೇರೆಯವರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. Respect you all. Take care. Bye. See you in next video. Thank you for watching. ಮುಂದಿನ ವಿಡಿಯೋ ಬೇರೆ ರೀತಿಯಲ್ಲೇ ಇರುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ.